ಹಾಯ್ ಹಲೋ ನಮಸ್ತೆ, welcome to my show and this is M C Vijay Kousalya. ಅರ್ಜುನನ ದಸರಾ ಎರಡು ಸಾವಿರದ ಇಪ್ಪತ್ತೈದು. ಹೌದು, ನಾವೆಲ್ಲರೂ ಎರಡು ಸಾವಿರದ ಇಪ್ಪತ್ತೈದರ ದಸರಾಗೆ ಸಮೀಪಿಸ್ತಾ ಇದ್ದೀವಿ. ಇಷ್ಟೋ ದಿನ ನಾವೆಲ್ಲರೂ ಕಾಯ್ತಾ ಇದ್ದಂಥದ್ದು ಏನು, ನಮ್ಮ ಗಜಪಯಣದ ಮೂಲಕ ಆನೆಗಳು ಮೈಸೂರಿಗೆ ಬರ್ತವೆ ಅಂತ. ಇನ್ನು ಕೇವಲ ನಾವು ಬರೀ ಕ್ಷಣಗಣನೆ ಪ್ರಾರಂಭ ಮಾಡಿದ್ದೇವೆ. ಸೊ ಇನ್ನೇನು ಆನೆಗಳು ಬರ್ತವೆ. ಆದರೆ ಆನೆಗಳು ಬಂದಿದ ತಕ್ಷಣ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ದಸರಾಗೆ ಒಂದೂವರೆ ಎರಡು ತಿಂಗಳು ಮುಂಚಿತವಾಗಿ ಆನೆಗಳು ಬಂದವು. ಈ ಆನೆಗಳನ್ನು ತುಂಬ ಸುರಕ್ಷಿತವಾಗಿ ಮತ್ತು ಅದಕ್ಕೆ ಎಲ್ಲ ಥರದ ಟ್ರೈನಿಂಗು, ಅದಕ್ಕೆ ಊಟ, ಉಪಚಾರ ಇವೆಲ್ಲವನ್ನು ನೋಡ್ಕೊಳ್ಳುವಂಥದ್ದು ನಿಜವಾಗ್ಲೂ ಅರಣ್ಯ ಇಲಾಖೆಗೆ ಒಂದು ದೊಡ್ಡ ಸವಾಲಾಗಿರುತ್ತೆ. ಆದರೆ ಪ್ರತಿ ವರ್ಷವೂ ಕೂಡ ಅರಣ್ಯ ಇಲಾಖೆ ಅದರಲ್ಲಿ ಯಾವುದೇ ಥರ ಕುಂದುಕೊರತೆಯನ್ನು ಬರದೇ ಇರೋ ಥರ, ಯಾವುದೇ ದೋಷಗಳು ಬರದೇ ಇರೋ ಥರ ಅದನ್ನು ತುಂಬ ಚೆನ್ನಾಗಿ ನೆರವೇರಿಸ್ಕೊಂಡು ಹೋಗುವಂಥದ್ದು. ಇನ್ನು ಇದರಲ್ಲಿ ಮೊದಲಿಗೆ ಆನೆಗಳು ಬಂದಾಗ ಅರಣ್ಯ ಭವನದಲ್ಲಿ ಒಂದೆರಡು ದಿನ ತಂಗಿದ್ರು ಕೂಡ ಮತ್ತೆ ಅದನ್ನು ನಾವು ಬರ್ಮಾಡ್ಕೊಳ್ಳುವಂಥದ್ದು ಮೈಸೂರಿನ ಅರಮನೆಗೆ. ಸೊ ಈಗ ಸದ್ಯಕ್ಕೆ ನಿಮ್ಗೆಲ್ರಿಗೂ ಗೊತ್ತಾಗಿದೆ, ಕೌಸಲ್ಯ ಮೈಸೂರಿನ ಅರಮನೆಯಲ್ಲಿದ್ದಾಳೆ. ಖಾಲಿ ಖಾಲಿ ಇರುವಂಥ ಈ ಜಾಗ ಇನ್ನೇನು ಕೆಲವೇ ದಿನಗಳಲ್ಲಿ ಭರ್ತಿಯಾಗುತ್ತೆ. ಅದು ನಮ್ಮ ಎಲ್ಲ ನೆಚ್ಚಿನ ಗಜಪಡೆ ಇಲ್ಲಿ ಬಂದು ಸೇರ್ಪಡೆ ಆಗ್ತವೆ. ಹಾಗಾದರೆ ಬನ್ನಿ, ಬಿಫೋರ್ ಆನೆಗಳು ಬರೋದಕ್ಕೂ ಮುಂಚೆ ಯಾವ ರೀತಿ ಅರಣ್ಯ ಇಲಾಖೆ ಈ ಒಂದು ತಯಾರಿಯನ್ನು ನಡೆಸುತ್ತೆ. ನಿಜವಾಗ್ಲೂ ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತಂದರೆ ಆನೆಗಳು ಬಂದ ಮೇಲೆ ಅವ್ರ ತಯಾರಿಯನ್ನು ಮಾಡೋಕ್ಕಾಗಲ್ಲ. ಸೊ ಇದಕ್ಕೆ ಸರಿಸುಮಾರು ಒಂದು ಎರಡು ತಿಂಗಳು ಮುಂಚೆಯಿಂದನೇ ಈ ಪ್ರಿಪ್ರೇಷನನ್ನು ಮಾಡ್ತಿರ್ತಾರೆ. ಯಾಕೆಂದರೆ ಒಂದು ಬಾರಿ ದಸರಾಗೆ ಬಂದು ಮತ್ತೊಂದು ಬಾರಿ ಅದು ದಸರಾಗೆ ಬರೋಕ್ಕೆ ಆಲ್ಮೋಸ್ಟ್ ನಾವು ನೋಡಿದ ಹಾಗೆ ಒಂದು ನಿಯರ್ಲಿ ಒಂಬತ್ತರಿಂದ ಹತ್ತು ತಿಂಗಳು ಗ್ಯಾಪ್ ಏನಿರುತ್ತೆ, ಆ ಗ್ಯಾಪಲ್ಲಿ ಮತ್ತೆ ಇದೆಲ್ಲ ಗಿಡಗಳು ಬೆಳ್ಕೊಂಡಿರುವಂಥದ್ದು, ಮತ್ತೊಂದು ಮಗದೊಂದು ಈ ರೀತಿ ಇರುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷವೂ ಕೂಡ ಅದು ಸಮೀಪಿಸ್ತಾ ಇದೆ ಅಂದಾಗ ಆ ಒಂದು ಪ್ರಿಪ್ರೇಷನ್ಸ್ ಸ್ಟಾರ್ಟ್ ಆಗಿರುತ್ತೆ. ಬೇರೆ ಸಮಯದಲ್ಲಿ ಖಾಲಿ ಖಾಲಿ ಇರುವಂಥ ಜಾಗ ಈಗ ಭರ್ತಿಯಾಗಿರುತ್ತೆ. ಸೊ ಮೊದಲಿಗೆ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಒಂದು ಪ್ಲ್ಯಾಟ್ಫಾರ್ಮ್ ನನ್ನ ಬಲಭಾಗದಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಒಂದು ಪ್ಲ್ಯಾಟ್ಫಾರ್ಮು ಅರ್ಲಿಯರ್ ಡೇಸಲ್ಲಿ ಇದು ಕೂಡ ಟೆಂಪ್ರವರಿಯಾಗಿ ಬಿಲ್ಡ್ ಮಾಡ್ತಾಯಿದ್ರು. ಅಂದರೆ ಏನು ಶೆಡ್ಗಳನ್ನು ಹಾಕಿ ಟೆಂಪ್ರವರಿಯಾಗಿ ಬಿಲ್ಡ್ ಮಾಡ್ತಾಯಿದ್ರು. ಈಗ ಸರಿ ಸುಮಾರು ಸುಮಾರು ವರ್ಷಗಳಿಂದ ಇದನ್ನು ಪರ್ಮನೆಂಟ್ ಆಗಿ ಮಾಡಿದ್ದಾರೆ. ಸೊ ಏನು ದಸರಾದಲ್ಲಿ ಬಂದಂಥ ಆನೆಗಳಿಗೆ ಆಲ್ಮೋಸ್ಟ್ ನಾಲ್ಕರಿಂದ ಐದು ಆನೆಗಳನ್ನು ಅಲ್ಲಿ ನಿಲ್ಲಿಸುವಷ್ಟು ಜಾಗ ಇದೆ. ಸೊ ಆಲ್ಮೋಸ್ಟ್ ಫೋರ್ ಎಲಿಫೆಂಟ್ಸ್ ಒನ್ ಬಾರಿ ನಿಲ್ಲಿಸ್ತಾರೆ, ಕೆಲವು ಸಲ ಐದು ಆನೆಗಳನ್ನು ನಿಲ್ಲಿಸುವಷ್ಟು ಅಲ್ಲಿ ಸ್ಪೇಸ್ ಇದೆ. ಅಂದರೆ ಒಂದೊಂದು ಆನೆಗಳಿಗೂ ಆಲ್ಮೋಸ್ಟ್ ಅದಕ್ಕೆ ಆದಂಥ ಪ್ರತ್ಯೇಕವಾದಂಥ ಜಾಗಗಳು ಕೂಡ ನಾವು ನೋಡ್ಬೋದಾಗಿದೆ. ಸೊ ಈಗ ಸದ್ಯಕ್ಕೆ ಅಲ್ಲಿ ಆಲ್ರೆಡಿ ನಾವು ಎರಡು ಆನೆಗಳನ್ನು ನೋಡ್ತಾ ಇದ್ದೇವೆ. ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಅರಮನೆಯ ಆನೆಗಳು ಅಂತ ಏನು ಅರಮನೆಯಲ್ಲಿ ನಾವು ದಸರಾ ಸಂದರ್ಭದಲ್ಲಾಗಿರ್ಬೋದು ಅಥವಾ ಅರಮನೆಯ ಕಾರ್ಯಕ್ರಮಗಳಾಗಿರ್ಬೋದು, ಇಂಥ ಯಾವುದೇ ಪೂಜೆ ಸಮಯದಲ್ಲಿ ಅರಮನೆಯ ಆನೆಗಳು ಅಂತ ಏನಿದಾವೆ ನಮ್ಮ ಪ್ರೀತಿ ಮತ್ತು ಚಂಚಲ್. ಸೊ ನೀವು ನೋಡ್ತಾ ಇದ್ದೀರಾ ಈಗ ಸದ್ಯಕ್ಕೆ ಪ್ರೀತಿ ಚಂಚಲ್ ಇದ್ದಾಳೆ. ಸೊ ಈ ಈ ದಸರಾ ಆನೆಗಳನ್ನು ಯಾವಾಗ ನಾವು ವರ್ಷದಲ್ಲಿ ಒಮ್ಮೆ ಮಾತ್ರ ನೋಡಲಿಕ್ಕಾಗುತ್ತೆ. ಉಳಿದಂಥ ಸಂದರ್ಭದಲ್ಲೂ ಕೂಡ ಮೈಸೂರಿನ ಅರಮನೆಗೆ ಬರುವಂಥ ಬಹಳಷ್ಟು ಏನು ನಮ್ಮ ಟೂರಿಸ್ಟ್ ಇರ್ತಾರೆ ಅವರಿಗೆ ಆನೆಗಳನ್ನು ನೋಡಬೇಕು ಅಂದಾಗ ಸದ್ಯಕ್ಕೆ ನಮಗೆ ಸಿಗುವಂಥದ್ದು ನಮ್ಮ ಪ್ರೀತಿ ಚಂಚಲ ಅಂದರೆ ಅರಮನೆ ಆನೆಗಳು. ಈಗ ಈ ಜಾಗದಲ್ಲಿ ಉಳಿದಂಥ ಸಂದರ್ಭಗಳಲ್ಲಿ ಈ ಆನೆಗಳು ಇಲ್ಲಿರ್ತವೆ. ದಸರಾ ಆನೆಗಳು ಬಂದಂಥ ಸಂದರ್ಭದಲ್ಲಿ ಮತ್ತೆ ಇದರದ್ದು ಜಾಗ ಬದಲಾವಣೆ ಆಗುತ್ತೆ. ಇನ್ನು ಇದರ ಜೊತೆಯಲ್ಲಿ ದಸರಾ ಆನೆಗಳು ಬರ್ತಾ ಇದ್ದಾವೆ ಅಂದಾಗ ಅದನ್ನು ನೋಡ್ಕೊಳ್ಳುವಂಥ ಮಾವುತ ಕಾವಾಡಿಗಳು ಮತ್ತು ಅವರ ಕುಟುಂಬ ವರ್ಗ ಆಲ್ಮೋಸ್ಟ್ ಇದೇ ಏನು ಒಂದೂವರೆ ಎರಡು ತಿಂಗಳು ಅವರು ಕೂಡ ಆನೆಗಳ ಒಟ್ಟಿಗೆ ಮೈಸೂರಿಗೆ ಬಂದು ಇಲ್ಲೇ ಇರಬೇಕಾಗುತ್ತೆ. ಸೊ ಅವರಿಗೂ ಕೂಡ ಒಂದು ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗುತ್ತೆ. ಸೊ ಆನೆಗಳು ಇಲ್ಲೇ ಇರೋದ್ರಿಂದ ಅದರ ಸಮೀಪದಲ್ಲೇ ಮಾವುತ ಕವಾಡಿಗನ ಕವಾಡಿಗನು ಕೂಡ ಇರುವಂತೆ ಒಂದು ವ್ಯವಸ್ಥೆಯನ್ನು ಅರಣ್ಯ ಇಲಾಖೆ ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಒಂದು ನಾವು ನೋಡ್ಬೋದಾಗಿದೆ, ಒಂದು ಏಯ್ಟಿ ಪರ್ಸೆಂಟ್ ಆಫ್ ವರ್ಕ್ ಮುಗ್ದಿದೆ. ಸೊ ಇದು ಒಂದು ಟೆಂಪ್ರವರಿ ಮನೆ ಥರ ಮಾಡಿರ್ತಾರೆ. ಅಂದರೆ ಯಾವುದೇ ಥರ ಮಳೆ ಗಿಳೆ ಏನೂ ಬರದೆ ಅದು ನೀಟಾಗಿ ಅವರು ಉಳಿಯೋಕ್ಕಾಗುವಂಥದ್ದು. ಕೆಳಗಡೆ ನಾವು ನೋಡ್ತಾ ಇದ್ದೀವಿ ಆಲ್ಮೋಸ್ಟ್ ಒಂದು ಸಿಮೆಂಟ್ನಲ್ಲಿ ಒಂದು ಪ್ಲ್ಯಾಟ್ಫಾರ್ಮನ್ನು ಮಾಡಿದ್ದಾರೆ. ಇದರಲ್ಲಿ ಮಾವುತ ಕವಾಡಿಗಳು ಬಂದಾಗ ಅವರ ಒಂದು ಚಾಪೆಯನ್ನು ಅಥವಾ ಮ್ಯಾಟನ್ನು ಇದನ್ನೆಲ್ಲ ಹಾಸ್ಕೊಂಡು ಸೆಟ್ ಮಾಡ್ಕೋತಾರೆ. ಸೊ ಇದು ಒಬ್ಬೊಬ್ಬರಿಗೆ ಅಲಾಟ್ ಆಗುತ್ತೆ. ಈ ಈ ಭಾಗ ಏನಿದೆ ಒಬ್ಬರಿಗೆ, ಮತ್ತೊಂದು ಭಾಗ ಅದೇ ರೀತಿ ಏನಿದೆ ಮತ್ತೊಬ್ಬರಿಗೆ ಅಲಾಟ್ ಆಗುತ್ತೆ. ಇಲ್ಲೇ ಅವರು ಒಂದು ಭಾಗದಲ್ಲಿ ಅಡುಗೆ ಮನೆಯನ್ನು ಮಾಡ್ಕೋತಾರೆ, ಒಂದು ಭಾಗದಲ್ಲಿ ಮಲಗುವಂಥ ಒಂದು ಕೋಣೆ ಥರ ಮಾಡ್ಕೋತಾರೆ. ಅದು ಯಾಕಂದರೆ ಅವರಿಗೂ ಬಂದು ಬಂದು ಆಲ್ಮೋಸ್ಟ್ ಅಭ್ಯಾಸ ಆಗ್ಬಿಟ್ಟಿದೆ. ಈ ಜಾಗದಲ್ಲಿ ನಾವು ಅನ್ಕೋತೀವಿ ಅಯ್ಯೋ ಅಷ್ಟಷ್ಟು ದೊಡ್ಡ ಜಾಗ ಬೇಕಾಗುತ್ತೆ ಅಂತ, ಖಂಡಿತವಾಗ್ಲೂ ಇಲ್ಲ. ಇಷ್ಟೇ ಜಾಗದಲ್ಲಿ ಸಂಪೂರ್ಣವಾದ ಕುಟುಂಬ ಅಂದರೆ ಅಲ್ಲಿ ನಾವು ನೋಡ್ಬೋದು ಗಂಡ ಹೆಂಡತಿ ಮಕ್ಕಳು ಅಥವಾ ಅವರ ಒಂದು ಕೇರ್ ಟೇಕರ್ಸ್ ಯಾರ್ಯಾರು ಇರ್ತಾರೆ ಅವರೆಲ್ಲರೂ ಕೂಡ ಬಂದು ಇರುವಂಥದ್ದು. ಸೊ ಈ ಒಂದು ಭಾಗದಲ್ಲಿ ಆಲ್ಮೋಸ್ಟ್ ನಾವು ಒಂದು ಎಂಟರಿಂದ ಹತ್ತು ಮನೆಗಳನ್ನು ಕಾಣ್ಬೋದಾಗಿದೆ. ಈಗ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಅದಕ್ಕೆ ಫ್ರಂಟ್ ಡೋರ್ ರೀತಿ ಕೂಡ ಮಾಡ್ತಾರೆ. ಅಂದರೆ ಅವರು ರಾತ್ರಿ ಮಲಗಬೇಕಾದ್ರೆ ಅದನ್ನು ಕ್ಲೋಸ್ ಮಾಡ್ಕೊಳ್ಳೋದು ಕೂಡ ಎಲ್ಲ ವ್ಯವಸ್ಥೆಯನ್ನು ಮಾಡುವಂಥದ್ದು. ಹಾಗೆ ಸ್ನೇಹಿತರೆ, ಈಗ ನಾವು ಹೋಗ್ತಾ ಇರುವಂಥ ಜಾಗ ನೋಡ್ತಾ ಇದ್ದೀರಾ. ಆಲ್ಮೋಸ್ಟ್ ಇದು ಹೆಂಗೆ ಅಂತಂದರೆ ಅರಮನೆ ಏನಿದೆ, ಅರಮನೆಯ ಒಂದು ಒಂದು ಕಾಲು ಭಾಗದ ಜಾಗವನ್ನು ಸಂಪೂರ್ಣವಾಗಿ ಅರಣ್ಯ ಇಲಾಖೆಯ ಈ ಒಂದು ಆನೆಗಳು ಬರುವಂಥ ಸಂದರ್ಭದಲ್ಲಿ ಅವರಿಗಾಗಿ ಬಿಟ್ಕೊಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಮಾತ್ರ ಈ ಒಂದು ಜಾಗವನ್ನು ಅರಣ್ಯ ಇಲಾಖೆ ಬಳಕೆಯನ್ನು ಮಾಡ್ತಾರೆ. ಮತ್ತು ಈ ಸಂದರ್ಭದಲ್ಲಿ ನಾವು ನೋಡ್ಬೋದು ಸಿ ಎಫ್ ಮೇಡಮ್ ಆಗಿರ್ಬೋದು, ಡಿ ಸಿ ಎಫ್ ಸಾಹೇಬ್ರಾಗಿರ್ಬೋದು, ಅಥವಾ ಆರ್ ಎಫ್ ಅವ್ರ ಆಗಿರ್ಬೋದು, ಅಥವಾ ಇದಕ್ಕಿಂತ ದೊಡ್ಡ ದೊಡ್ಡ ಮೇಲಧಿಕಾರಿಗಳು ಬರುವಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಸಣ್ಣ ಆಫೀಸ್ ಥರ ಮತ್ತು ಇಲ್ಲಿ ಎಲ್ಲ ಮೇಂಟೆನೆನ್ಸ್ ಮಾಡಬೇಕಾಗಿರುತ್ತೆ, ಅವರ ಆಫೀಸ್ ವರ್ಕ್ಗಳು ನಡಿಬೇಕಾಗಿರುತ್ತೆ, ಅಥವಾ ಅವರು ಒಂದು ಸ್ವಲ್ಪ ಹೊತ್ತು ಬಂದು ಯಾರೋ ಒಟ್ಟಿಗೆ ಮಾತಾಡಬೇಕಾಗಿರುತ್ತೆ, ಒಂದು ಡಿಸ್ಕಷನ್ ಟೇಬಲ್ ಥರ ಇರಬೇಕಾಗುತ್ತೆ. ಸೊ ಅದಕ್ಕೆ ಈ ಒಂದು ಕೊಠಡಿಯನ್ನು ಸಿದ್ಧ ಮಾಡಿದ್ದಾರೆ, ನೋಡಿದ್ದೀರಾ. ಸೊ ಇದು ಆಲ್ಮೋಸ್ಟ್ ನಾವು ಕಳೆದ ಬಾರಿ ಕೂಡ ನಿಮಗೆ ತೋರಿಸಿದ್ವಿ. ಸೊ ಯಾವ ರೀತಿ ಇರುತ್ತೆ ಅಂದರೆ ಎಕ್ಸಾಕ್ಟ್ ಲೈಕ್ ಒಂದು ಆಫೀಸ್ ಥರ ಒಳಗಡೆ ಇರುತ್ತೆ. ಅಂದರೆ ಅಲ್ಲಿ ಕುತ್ಕೊಳ್ಳಿಕ್ಕೆ ಒಂದು ಸೋಫಾ ವ್ಯವಸ್ಥೆ ಆಗಿರ್ಬೋದು ಅಥವಾ ಒಂದು ಫ್ಯಾನ್ ವ್ಯವಸ್ಥೆ ಆಗಿರ್ಬೋದು. ಇನ್ನು ಕೆಲವು ಸಲ ಅರಮನೆಯಲ್ಲಿ ಆನೆಗಳಿದೆ ಅಂದಿದ ತಕ್ಷಣ ದೊಡ್ಡ ದೊಡ್ಡ ಏನು ನಾಯಕರುಗಳು ಕೂಡ ಬರ್ತಾರೆ, ಅಂದರೆ ಪೊಲಿಟಿಕಲ್ ನಾಯಕರುಗಳು ಕೂಡ ಬರ್ತಾರೆ, ರಾಜಕೀಯ ನಾಯಕರುಗಳು ಬರ್ತಾರೆ. ಅವ್ರನ್ನೆಲ್ಲ ಒಮ್ಮೆ ಒಂದು ಒಂದು ಸಂದರ್ಭದಲ್ಲಿ ಕೂರಿಸುವಂಥ ಸಂದರ್ಭ ಇರುತ್ತೆ. ಹಾಗಾಗಿ ಈ ಒಂದು ಕೊಠಡಿಯನ್ನು ಅದಕ್ಕೆ ಬಳಕೆ ಮಾಡುವಂಥದ್ದನ್ನು ನೋಡ್ಬೋದು. ಆ್ಯಂಡ್ ಇದು ನಮ್ಮ ಅಲ್ಲಿ ನಿಮಗೆ ಕಾಣಿಸ್ತಾ ಇರುವಂಥ ಒಂದು ಭಾಗ ಏನಿದೆ ಅದು ನಮ್ಮ ಜೈಮಾರ್ತಾಂಡ ಗೇಟ್ ಏನಿದೆ ಅಲ್ಲಿಂದ ಕೂಡ ಇಲ್ಲಿಗೆ ಈಸಿಯಾಗಿ ಆಕ್ಸೆಸಬಲ್ ಇದೆ, ಬರ್ಬೋದು ಅಂತ ಅಂದರೆ ಯಾರೂ ಕೂಡ ಬರಲಿಕ್ಕಾಗಲ್ಲ, ಆದರೆ ಜನರಲ್ ಪಬ್ಲಿಕ್ಕಿಗೆ ಅಲೋ ಇರಲ್ಲ. ಬಟ್ ಏನಾದರೂ ನಾವು ಅರಣ್ಯ ಇಲಾಖೆಯಿಂದ ಕೆಲವು ವ್ಯಕ್ತಿಗಳು ಬರಬೇಕು ಅಂತಂದರೆ ಈ ಭಾಗದಿಂದ ಕೂಡ ಬರುವಂಥ ಒಂದು ಸೌಲಭ್ಯ ಇರುತ್ತೆ. ಇನ್ನು ನನ್ನ ಹಿಂಬದಿಯಲ್ಲಿ ಕಾಣ್ತಾ ಇರುವಂಥ ಒಂದು ಬಿಲ್ಡಿಂಗ್ ಏನು ನೋಡ್ತಾ ಇದ್ದೀರಾ ನೀವು, ಈ ಕೊಠಡಿಯನ್ನು ಮಕ್ಕಳಿನ ಆರೋಗ್ಯಕ್ಕಾಗಿ ಮತ್ತು ಇಲ್ಲಿ ಬರುವಂಥ ಮಾವುತ ಕಾವಡಿಗಳ ಆರೋಗ್ಯಕ್ಕಾಗಿ, ಮಕ್ಕಳಿನ ಒಂದು ಏನು ಶಿಕ್ಷಣಕ್ಕಾಗಿ ಯೂಸ್ ಮಾಡುವಂಥ ಒಂದು ಜಾಗ. ಇದರಲ್ಲಿ ಒಂದು ಈ ಭಾಗ ಲಾಸ್ಟ್ ಟೈಮ್ ಏನಿತ್ತು ಇದರಲ್ಲಿ ಸಂಪೂರ್ಣ ಸಂಪೂರ್ಣವಾಗಿ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಮಸಾಜ್ಗಳಾಗಿರ್ಬೋದು ಅಥವಾ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಗಿರ್ಬೋದು. ಅಂದರೆ ಇಲ್ಲಿ ಮಾವುತ ಕಾವಡಿಗಳು ಬಂದಾಗ ಎಷ್ಟೋ ಸತಿ ಅವರಿಗೆ ಸಣ್ಣ ಪುಟ್ಟ ಮೈಕೈ ನೋವಿರುತ್ತೆ, ಮತ್ತು ಅವ್ರಿಗೆ ಯಾವುದೋ ಹಳೇದು ಯಾವುದೋ ಒಂದು ಪೇಯ್ನ್ ಲಾಂಗ್ ಟೈಮ್ನಲ್ಲಿ ಉಳಿದ್ಬಿಟ್ಟಿರುತ್ತೆ, ಅದಕ್ಕೆ ಟ್ರೀಟ್ಮೆಂಟನ್ನು ಕೊಡಲಿಕ್ಕೆ ಅಂತ ಬಳಕೆ ಮಾಡ್ತಾರೆ. ಸೊ ಆಯುಷ್ ಇಂದ ಬಳಕೆ ಮಾಡುವಂಥ ಒಂದು ಜಾಗ ಆಗಿರುತ್ತೆ ಈ ಭಾಗದಲ್ಲಿ ಕಾಣ್ತಾ ಇರೋದು. ಇದರ ಹಿಂಬದಿಯಲ್ಲಿ ಮತ್ತೆ ಮಕ್ಕಳ ಒಂದು ಶಿಕ್ಷಣಕ್ಕಾಗಿ ಗೌರ್ಮೆಂಟಿಂದನೇ ಅಪಾಯಿಂಟ್ ಮಾಡಿದಂಥ ಒಂದಷ್ಟು ಟೀಚರ್ಸ್ ಬಂದು ಇಲ್ಲಿ ಏನು ಮಕ್ಕಳು ಒಂದೂವರೆ ತಿಂಗಳು ಎರಡು ತಿಂಗಳು ಉಳಿದಿರ್ತಾರಲ್ಲ, ಆ ಸಮಯದಲ್ಲಿ ಆ ಮಕ್ಕಳ ಯಾವುದೇ ಥರ ಶಿಕ್ಷಣಕ್ಕೆ ತೊಂದರೆ ಆಗದೆ ಇರೋ ಹಾಗೆ ಅವರ ಒಂದು ರೆಗ್ಯುಲರ್ ಕರಿಕ್ಯುಲರ್ ಒಂದು ಎಜುಕೇಷನ್ ಏನಿರುತ್ತೆ ಅದನ್ನು ಕಂಟಿನ್ಯೂ ಮಾಡೋದಕ್ಕೆ ಆ ಜಾಗವನ್ನು ಬಳಕೆ ಮಾಡ್ತಾರೆ. ಇನ್ನು ಆಲ್ಮೋಸ್ಟ್ ನನ್ನ ರೈಟ್ ಹ್ಯಾಂಡ್ ಸೈಡ್ನಲ್ಲಿ ನೀವು ನೋಡ್ತಾ ಇದ್ದೀರಾ, ಪ್ರತಿ ಬಾರಿಯಂತೆ ಆನೆಗಳಿಗೆ ಸ್ನಾನ ಮಾಡೋದಂದರೆ ಬಹಳ ಇಷ್ಟ ಆ್ಯಂಡ್ ಸ್ನಾನ ಮಾಡಬೇಕು ಅಂತ ತುಂಬ ತವಕದಿಂದ ಇರ್ತವೆ. ಅದರ ಜೊತೆಯಲ್ಲಿ ಪ್ರತಿ ಸಲ ಇಲ್ಲಿ ಬರುವಂಥ ಆನೆಗಳಿಗೆ ಆಲ್ಮೋಸ್ಟ್ ಒಂದರಿಂದ ಎರಡು ಬಾರಿ ದಿನಕ್ಕೆ ಸ್ನಾನವನ್ನು ಮಾಡಿಸ್ತಾರೆ. ಅಂದರೆ ಆನೆಗಳು ಯಾವುದೇ ಆನೆಗಳು ಬಂದರೆ ಸೊ ಆ ಆನೆಗಳಿಗೆ ಸ್ನಾನ ಮಾಡಿಸುವಂಥ ಒಂದು ಜಾಗವಾಗಿರುತ್ತೆ. ಸೊ ಇದರಲ್ಲಿ ಒಂದು ಸ್ಟೀಪಾಗಿ ಹೀಗೆ ಒಂದು ಸ್ಲೋ ಸ್ಲೋಪ್ ಆಗಿ ಇರೋ ಒಂದು ಜಾಗ ಇರುತ್ತೆ. ಸೊ ಅಲ್ಲಿ ಮಧ್ಯದಲ್ಲಿ ಒಮ್ಮೆಲೆ ನಾವು ಒಂದು ಆನೆಗೆ ಸ್ನಾನ ಮಾಡಿಸೋದು ನೋಡಿದ್ದೀವಿ, ಎರಡು ಆನೆಗೆ ಸ್ನಾನ ಮಾಡಿಸೋದು ಮಾಡಿ ನೋಡಿದ್ದೀವಿ, ಕೆಲವು ಸಲ ಅಂತೂ ನಾಲ್ಕೈದು ಆನೆಗಳು ಆಲ್ ಟುಗೆದರ್ ಇರ್ತವೆ. ಸೊ ಅದು ಕೂಡ ಸ್ನಾನ ಆಗ್ತಾ ಇರುತ್ತೆ. ಇನ್ನು ನೀವು ನೋಡ್ತಾ ಇದ್ದೀರಾ ಅರಣ್ಯ ಇಲಾಖೆಯಿಂದ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ. ಯಾಕಂದರೆ ಈ ಏರಿಯಾ ಆನೆಗಳು ಹೋದ ಬಳಿಕ ಮತ್ತೆ ಎಲ್ಲ ಸೊಪ್ಪು ಸದೆಗಳೆಲ್ಲ ಬೆಳ್ಕೊಂಡಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಇನ್ನು ಆ ಭಾಗದಲ್ಲಿ ಇದರ ಹಿಂಬದಿಯಲ್ಲಿ ಹೊಸದಾಗಿ ಕಳೆದ ಬಾರಿ ಏನು ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ಇಲ್ಲಿ ಬರುವಂಥ ಮಾವುತರ ಫ್ಯಾಮಿಲೀಸು ಇವರೆಲ್ಲರಿಗೂ ಸ್ನಾನದ ಕೊಠಡಿ ಆಗಿರ್ಬೋದು ಅಥವಾ ಅವರು ಒಂದು ಟಾಯ್ಲೆಟನ್ನು ಯೂಸ್ ಮಾಡಬೇಕು ಅಂತ ಇರ್ಬೋದು, ಅದರ ಶೌಚಾಲಯದ ವ್ಯವಸ್ಥೆಯನ್ನು ಅಲ್ಲೂ ಕೂಡ ಮಹಿಳೆಯರು ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಒಟ್ಟಾರೆ ಒಂದು ಒಂದು ಕಣ್ಣಲ್ಲಿ ನಾವು ನೋಡೋದಾದರೆ ಆಲ್ಮೋಸ್ಟ್ ಒಂದು seventy to eighty percent of ಕೆಲಸವನ್ನು ಮುಗಿಸಿರುವಂಥದ್ದು. ಇನ್ನು ಮತ್ತೆ ನಾವು ಇಷ್ಟು ಇಷ್ಟು ದಿನ ಏನು ನಮ್ಮ ಪ್ರೀತಿ ಮತ್ತು ಚಂಚಲ್ ಅಂದರೆ ಅರಮನೆಯ ಆನೆಗಳು ಆ ಜಾಗದಲ್ಲಿದ್ವಲ್ಲ, ಮತ್ತೆ ಅವರಿಗೆ ಪಾಪ ವಾಪಸ್ ಎರಡು ತಿಂಗಳು ಈ ಜಾಗ ಅಲಾಟ್ ಆಗಿಬಿಡುತ್ತೆ. ಸೊ ಇಲ್ಲಿ ಬಂದ್ಬಿಡ್ತವೆ ಆ ಆನೆಗಳು. ಸೊ ಈಗ ಸದ್ಯಕ್ಕೆ ಈ ಜಾಗ ಖಾಲಿ ಇದೆ, ನೋಡ್ತಾ ಇದ್ದೀರಾ. ಆ್ಯಂಡ್ ಇನ್ನು next one two three days ಆದಮೇಲೆ ಇಲ್ಲಿಗೆ ಬರ್ತವೆ ನೋಡಿ. ಈಗ ಸದ್ಯಕ್ಕೆ ಅರಮನೆಯಲ್ಲಿ ನಾವು ನೋಡ್ಬೋದು ಅಂತಂದರೆ ಇದೇ ಥರ ಆನೆಗಳು, ನೆಕ್ಸ್ಟು ಆನೆಗಳ ಹೆಜ್ಜೆ, ಆನೆಗಳ ಒಂದು ಆ ಒಂದು ಗತ್ತು ಗಾಂಭೀರ್ಯ ನೋಡ್ಬೋದು. ಈಗ ಸದ್ಯಕ್ಕೆ ನಮ್ಮ ಹೆಣ್ಣಾನೆ ಹೋಗ್ತಾ ಇದೆ. ಸೊ ಬಹುಶಃ ಅದಕ್ಕೆ ಸ್ನಾನ ಮಾಡಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ಸುತ್ತೆ. ಇದೇ ಥರದ ದೃಶ್ಯಗಳನ್ನು ಇನ್ನೇನು ಸ್ವಲ್ಪ ದಿನಗಳಲ್ಲೇ ಮೈಸೂರಿನ ಜನರು ಕೂಡ ಕಣ್ತುಂಬ್ಕೊಳ್ಬಹುದು. ಆ್ಯಂಡ್ ನಮ್ಮ ಅರಮನೆಯಲ್ಲಿ ಆಲ್ಮೋಸ್ಟ್ ಎರಡು ಆನೆಗಳೇನಿರ್ತವೆ, ಪ್ರೀತಿ ಚಂಚಲು ತಮ್ಮ ಸ್ನೇಹಿತರನ್ನ ಕೂಡ ಬರ್ಮಾಡ್ಕೊಳ್ಳೋದಕ್ಕೆ ಸಕಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾವೆ ನೋಡಿ. ಸೊ ಅವರ ಮಾವುತರು ಅಥವಾ ಅಥವಾ ಅವರ ಕಾವಡಿಗಳು ಅದನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ನಾನ ಗೀನ ಮಾಡಿಸಿ. ಬಹುಶಃ ಅವಕ್ಕೂ ಕೂಡ ಅನಿಸ್ತಾ ಇರುತ್ತೆ ಸಖತ್ ಎಕ್ಸೈಟೆಡ್ ಆಗಿ ನಾವೇನು ಆರಂಗ ಆನೆಗಳನ್ನ ಕಾಯ್ತಿದ್ದೀವಿ, ನಮಗಿಂತ ಹೆಚ್ಚಿನಾಗಿ ಅವರ ಸ್ನೇಹಿತರನ್ನು ಬರ್ಮಾಡ್ಕೊಳ್ಳೋದಕ್ಕೆ ಈ ಆನೆಗಳು ಕೂಡ ಕಾಯ್ತಾ ಇದ್ದಾವೆ. ಯಾಕಂದರೆ ಒಟ್ಟೊಟ್ಟಿಗೆ ಒಂಟಿಯಾಗಿ ಅಂದರೆ ಆ ಎರಡೇ ಆನೆಗಳು ನನ್ನನ್ನು ನೀನು ನಿನ್ನನ್ನು ನಾನು ಅಂತ ನೋಡ್ಕೊಂಡಿರ್ತಾವಲ್ಲ ಒಟ್ಟಿಗೆ. ಆಮೇಲೆ ನೆಕ್ಸ್ಟ್ ಎಲ್ಲ ಸ್ನೇಹಿತರು ಬರ್ತಾರೆ, ಒಂದಷ್ಟು ಗಂಡಾನೆಗಳು ಬರ್ತವೆ, ಒಂದಷ್ಟು ಹೆಣ್ಣಾನೆಗಳು ಬರ್ತವೆ. ಎಲ್ಲದರ ಜೊತೆ ಸಮಯವನ್ನು ಕಳೆಯೋಕ್ಕೆ ನಮ್ಮ ಅರಮನೆ ಆನೆಗಳು ಕೂಡ ರೆಡಿಯಾಗಿದ್ದಾವೆ. ಇನ್ನು ಈಗ ನೀವು ನನ್ನ ಹಿಂಬದಿಯಲ್ಲಿ ನೋಡ್ತಾ ಇರುವಂಥ ಜಾಗ ಇದು ಒಂಥರ ಸ್ಪೆಷಲ್ ಪೋಸ್ಟಿಂಗ್ ಅಂತ ಹೇಳ್ತಾರೆ ಅಥವಾ ಸ್ಪೆಷಲ್ ಸೀಟಿಂಗ್ ಅಂತ ಹೇಳ್ತಾರೆ. ಈ ಥರದ್ದು ಏನಾದರೂ ಹೇಳ್ಬೋದು ಅಂದರೆ I can say this ಇರುವಂಥ ಅಷ್ಟು ಜಾಗಗಳಲ್ಲಿ this is a special posting and special seating ಜಾಗ. ಯಾಕೆ ಅಂತಂದರೆ ಇದನ್ನು ಆಲ್ಮೋಸ್ಟು ನಮ್ಮ ಅಂಬಾರಿಯನ್ನು ಹೊರುವಂಥ ಆನೆ ಏನಿದೆಯಲ್ಲ ಅದಕ್ಕೆ ಕೊಡುವಂಥ ಒಂದು ಪ್ರತ್ಯೇಕವಾದಂಥ ಜಾಗವಾಗಿರುತ್ತೆ. ಯಾಕೆ ಅಂತಂದರೆ ಒಂದು ನಾವು ಬರುವಂಥ ದಾರಿ ಮಧ್ಯೆ ಬಹಳಷ್ಟು ಆನೆಗಳ ಆನೆಗಳು ಮೂಮೆಂಟ್ ಆಗೋದಕ್ಕೆ ಒಂದು ಅಂದರೆ ನಾವೇನಾದ್ರು ಹಿಂಗೆ ರೋಡಿನ ಬದಿಯಲ್ಲಿ ಬರ್ತಾ ಇದ್ದೀವಿ ಅಂತಂದರೆ ಭಾಳಷ್ಟು ಆನೆಗಳನ್ನು ನಾವು ಹಾಗೆ ನೋಡ್ಕೊಂಡು ಬರ್ಬೋದು. ಆದರೆ ಈ ಆನೆಯನ್ನು ಅಂದರೆ ನಾವು ಒಂದು ಆಲ್ಮೋಸ್ಟ್ ಒಂದು ಬ್ಯಾರಿಗೇಟ್ನ ಕ್ರಾಸ್ ಮಾಡಿ ಬರಬೇಕು. ಸೊ ಇದು ಒಂದು ಸ್ಪೆಷಲ್ ಜಾಗ ಆಗಿರುತ್ತೆ. ಸದ್ಯಕ್ಕೆ ಕಳೆದ ನಾಲ್ಕೈದು ವರ್ಷದಿಂದ ಈ ಜಾಗವನ್ನು ಪಟ್ಟು ಬಿಡದೆ ಅಭಿಮನ್ಯು ಇಟ್ಕೊಂಡಿದ್ದಾನೆ. ಸೊ ಈ ಬಾರಿ ಕೂಡ ಅಭಿಮನ್ಯುವನೇ ಬಂದು ಈ ಜಾಗವನ್ನು ಆಕ್ಯುಪೈ ಮಾಡಲಿಕ್ಕಿದ್ದಾನೆ. ಇನ್ನು ಒಂದು ಗಂಡಾನೆ ಇದೆ ಅಂತಂದರೆ ಆಬ್ವಿಯಸ್ಲಿ ಆ ಗಂಡಾನೆಯನ್ನು ಕಂಟ್ರೋಲ್ ಮಾಡೋಕ್ಕೆ ಒಂದು ಹೆಣ್ಣಾನೆ ಬೇಕಲ್ವಾ. ಸದ್ಯಕ್ಕೆ ಅದಕ್ಕೆ ನೆಕ್ಸ್ಟ್ನೇ ಆ ಅಭಿಮನ್ಯುಗೆ ಏನಾದರೂ ಸ್ವಲ್ಪ ಬೇಜಾರಾಗ್ತಾ ಇದ್ದರೆ ಫ್ರೆಂಡ್ಲಿಯಾಗಿ ಒಂಚೂರು ಮೂಮೆಂಟ್ ಮಾತಾಡಲಿಕ್ಕೆ ಒಬ್ಬರು ಹೆಣ್ಣಾನೆಯನ್ನು ಕಂಪ್ನಿ ಕೊಟ್ಟಿದ್ದಾರೆ. ಇಲ್ಲಿ ಒಂದೇ ಆನೆಗೆ ಜಾಗ ಬಿಟ್ಟಿಲ್ಲ, ಜೊತೆಯಲ್ಲಿ ಕೂಡ ಒಂದು ಹೆಣ್ಣಾನೆಗೆ ಅಂತ ಹೇಳಿ ಜಾಗ ಬಿಟ್ಟಿದ್ದಾರೆ. ಬಹುಶಃ ಈಗ ಮೊದಲನೇ ಹಂತದಲ್ಲಿ ಬರ್ತಾ ಇರುವಂಥ ನಮ್ಮ ಲಕ್ಷ್ಮೀ ಕಾವೇರಿ ಇವರಿಬ್ಬರಲ್ಲಿ ಈ ಜಾಗವನ್ನು ಯಾರು ಭರ್ತಿ ಮಾಡ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಬಹುಪಾಲು ನನ್ನ ಅನಿಸಿಕೆಯ ಪ್ರಕಾರ ಕಾವೇರಿ ಬರಬಹುದೇನೋ ಅಂತ ಅನ್ಸುತ್ತೆ, ಗೊತ್ತಿಲ್ಲ, ನೋಡೋಣ. ಯಾರು ಅಭಿಮನ್ಯು ಯಾರನ್ನ ಸೆಲೆಕ್ಟ್ ಮಾಡ್ತಾನೋ ನಮಿಗೂ ಗೊತ್ತಿಲ್ಲಲ್ಲ, ಕಾವೇರಿ ಇರ್ತಾಳೋ ಮತ್ತೆ ಲಕ್ಷ್ಮಿ ಇರ್ತಾಳೋ. ಸೊ ಇನ್ನು ಈ ಅಭಿಮನ್ಯು ಮತ್ತು ಯಾವ ಒಂದು ಹೆಣ್ಣಾನೆ ಇರುತ್ತಲ್ಲ, ಅಥವಾ ಈ ವರ್ಷ ಅಭಿಮನ್ಯು ಅಥವಾ ಮುಂಬರುವ ದಿನಗಳಲ್ಲಿ ಮತ್ತೊಂದು ಬೇರೆ ಆನೆ ಅಂಬಾರಿಯನ್ನು ಹೊರುತ್ತೆ ಅನ್ನೋದಾದ್ರೆ ಆ ಜಾಗವನ್ನು ಅಂಬಾರಿ ಆನೆಗೆ ಅಲಾಟ್ ಮಾಡುವಂಥದ್ದು. ಇನ್ನು ಈ ಆನೆಗಳನ್ನು ನೋಡ್ಕೊಳ್ಳುವಂಥ ಮಾವುತ ಕವಾಡಿಗಳು ಅದರ ಹತ್ರದಲ್ಲೇ ಇರಬೇಕಾಗತ್ತೆ. ಯಾಕಂದರೆ ಏನು ಆನೆಗಳಿಗಾಗುತ್ತೆ ಆಗಲ್ಲ, ಅದಕ್ಕೆ ಊಟ ತಿಂಡಿ ಪ್ರತಿಯೊಂದು ಕೊಡಲಿಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಅದರ ಸಮೀಪದಲ್ಲೇ ಮತ್ತೊಂದು ಮನೆಗಳನ್ನು, ಸೊ ಆಲ್ಮೋಸ್ಟ್ ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದರೆ ಎಕ್ಸಾಕ್ಟ್ಲಿ ಇಬ್ಬರು ಮಾವುತರು ಇಬ್ಬರು ಕಾವಡಿಗಳು. ಸೊ ನಾಲ್ಕು ಫ್ಯಾಮಿಲಿ ಅಥವಾ ಆರು ಫ್ಯಾಮಿಲಿಯನ್ನು ಇಡಲಿಕ್ಕೆ ಅಂತ ಹೇಳಿ ಈ ಒಂದು ಜಾಗವನ್ನು ಮಾಡಿರುವಂಥದ್ದು.
ಸೊ ವಸಂತಣ್ಣ ಲಾಸ್ಟ್ ಟೈಮ್ ಕೂಡ ಇದೇ ಮನೆಯಲ್ಲಿದ್ದರು. ಸೊ ಈ ಸಲಿನೂ ಕೂಡ ಅವರಿಗೆ ಅದೇ ಮನೆಯನ್ನು ಕೊಡ್ಬೋದೇನೋ ಗೊತ್ತಿಲ್ಲ. ಸೊ ಇದು ಅವರಿಗೆ ಅಂಥದ್ದು ಸೇಮ್ ಅದೇ ಥರ ಈಗೇನು ನಾವು ಹಿಂದೆ ನೋಡಿದ್ವಲ್ಲ ಅದೇ ರೀತಿ ಕೆಳಗಡೆ ಒಂದು ಸಿಮೆಂಟ್ ಪ್ಲ್ಯಾಟ್ಫಾರ್ಮ್ ಇದೆ. ಆ್ಯಂಡ್ ಒಂದು ಮನೆಗೆ ಒಂದು ಮನೆಗೆ ಒಂದು ಶೀಟ್ನಲ್ಲಿ ಬ್ಯಾರಿಗೇಟ್ಸ್ ಥರ ಹಾಕಿರ್ತಾರೆ. ಅಂದರೆ ಆ ಮನೆಗೂ ಈ ಮನೆಗೂ ಒಂದು ಬೈಫರ್ಗೇಷನ್ ಮಾಡೋದಕ್ಕೋಸ್ಕರ. ಇನ್ನು ಇನ್ನೂ ಕೂಡ ಕೆಲಸ ಅರ್ಧದಲ್ಲಿ ನಡೀತಾ ಇದೆ. ಸೊ ಇನ್ನೂ ಇದನ್ನೆಲ್ಲ ಕಂಪ್ಲೀಟ್ ಆದಮೇಲೆ ಮುಂಬರುವ ದಿನದಲ್ಲಿ ನಾವು ಕಂಪ್ಲೀಟ್ ಯಾವ ರೀತಿ ಮನೆ ಇದೆ ಅಂತ ನೋಡ್ಬೋದು. ಸೊ ಒಟ್ಟಾರೆ ನಮ್ಮ ಅಂಬಾರಿ ಆನೆ ಯಾವುದಿರುತ್ತೆ ಮತ್ತು ಅದರ ಜೊತೆ ಇರುವಂಥ ಹೆಣ್ಣಾನೆ ಯಾವುದಿರುತ್ತೆ ಅದಕ್ಕೆ ಈ ಜಾಗ ಒಂದು ಅಲಾಟ್ ಆಗಿರುತ್ತೆ. ಇನ್ನು ನಿಮಗೆ ನಾವು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಒಂದಷ್ಟು ಪ್ರಿಪ್ರೇಷನ್ಸ್ಗಳಾಗ್ತಾ ಇದೆ. ಯಾವುದು ಅದೇನು ಎಲ್ಲಿ ಪ್ರಿಪ್ರೇಷನ್ ಆಗ್ತಾ ಇದೆ ಬನ್ನಿ ನೋಡೋಣ. ಆನೆಗಳು ಅಂದಿದ ತಕ್ಷಣ ಮೊದಲೇ ಅವು ಏನದು ಭೋಜನ ಪ್ರಿಯರು ಅಂತ ಯಾರಿಗಾರು ಹೇಳಬೇಕಂದ್ರೆ ಅದಕ್ಕೆ you should name ನಮ್ಮ ಎಲಿಫೆಂಟ್ಸ್ಗಳನ್ನ. ಸೊ ಆನೆಗಳು ಅಂದರೆ ಊಟ ಅಂದರೆ ಊಟಕ್ಕೆ ತುಂಬ ಪ್ರಾಮುಖ್ಯತೆ, ಅವಕ್ಕೆ ತುಂಬ ಇಷ್ಟ ಆಗುತ್ತೆ ತಿಂಡಿ ತಿನಿಸುಗಳನ್ನು ತಿನ್ನಬೇಕು ಅಂತಂದರೆ. ಸೊ ಇನ್ನು ನಾವು ಸ್ನಾನ ಮಾಡೋ ಜಾಗ ನೋಡಿದ್ವಿ, ಮಾವುತ ಕಾವಡಿಗಳ ಜನ, ಇನ್ನು ಆನೆಗಳು ಊಟ ಮಾಡೋ ಜಾಗ ಅದೇ ತಾನೇ ಮೇಯ್ನು. ಸೊ ಅದಕ್ಕೆ ದಿನಸಿಗಳನ್ನು ಅಥವಾ ಅದಕ್ಕೆ ಶೇ ಏನು ಪದಾರ್ಥಗಳನ್ನು ಶೇಖರಣೆ ಮಾಡುವಂಥ ಒಂದು ಶೇಖರಣಾ ಕೊಠಡಿ ಅಂತ ಹೇಳ್ಬೋದು. ಸೊ ಅದನ್ನು ನಾವು ನೋಡ್ಬೋದು. ಸೊ ಆನೆಗಳಿಗೆ ಇಷ್ಟವಾಗುವಂಥ ಒಂದು ತರಕಾರಿಗಳಾಗಿರ್ಬೋದು, ಅದಕ್ಕೆ ಕುಸುರಿಯನ್ನು ತಯಾರಿ ಮಾಡುವಂಥದ್ದಾಗಿರ್ಬೋದು, ಭತ್ತಗಳಾಗಿರ್ಬೋದು, ಅಕ್ಕಿ, ಹೀಗೆ ಸಾಕಷ್ಟು ಕಾಳುಗಳು, ಇವೆಲ್ಲವನ್ನು ಕೂಡ ಆ ಕೊಠಡಿಯಲ್ಲಿ ಶೇಖರಣೆ ಮಾಡ್ತಾರೆ. ಸೊ ಈಗ ಸ್ವಲ್ಪ ಬಹುಶಃ ಕೆಲಸಗಳು ನಡೀತಾ ಇದೆ. ಅಂದರೆ ಸಣ್ಣ ಪುಟ್ಟ ಅದರದ್ದು ಏನಾದರೂ ಏನೋ ಡ್ಯಾಮೇಜಸ್ ಇದ್ದರೆ ಅದನ್ನೆಲ್ಲ ಕರೆಕ್ಷನ್ ಮಾಡಿಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಇನ್ನೇನು ಆನೆಗಳು ಬರುವಷ್ಟರಲ್ಲಿ ಇದನ್ನೆಲ್ಲ ಸಿದ್ಧಪಡಿಸ್ತಾ ಇದ್ದಾರೆ. ಇನ್ನು ಅದರದ್ದು ಊಟವನ್ನು ತಯಾರಿ ಮಾಡುವಂಥದ್ದು ಈ ಶೆಡ್ ಏನಿದೆ, ಈ ಶೆಡ್ನಲ್ಲಿ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಆಲ್ಮೋಸ್ಟ್ ಕೆ ಜಿಗಟ್ಟಲೆ ಒಟ್ಟೊಟ್ಟಿಗೆ ಬೇಯಿಸ್ತಾರೆ. ಯಾಕೆಂತಂದರೆ ಇಲ್ಲಿ ಒಂದು ಎರಡು ಆನೆಗಳಲ್ಲ, ಮೊದಲನೇ ಹಂತದಲ್ಲಿ ಬರುವಂಥ ಆನೆ, ಎರಡನೇ ಹಂತದಲ್ಲಿ ಬರುವಂಥ ಆನೆ, ಎಲ್ಲ ಸರಿಸುಮಾರು ಹದಿನಾಲ್ಕು ಆನೆಗಳಿಗೆ ತಯಾರಿ ಮನ್ ತಯಾರಿಯನ್ನು ಮಾಡಬೇಕು ಅಂತಂದರೆ ಭಾಳಷ್ಟು ಜಾಗ ಬೇಕಾಗುತ್ತೆ. ಸೊ ಇಷ್ಟು ಸಂಪೂರ್ಣವಾದಂಥ ಜಾಗಗಳನ್ನು ಅದಕ್ಕೆ ಬಳಕೆ ಮಾಡ್ತಾರೆ. ಇನ್ನು ಊಟ ತಯಾರಿ ಆದ ಬಳಿಕ ಅದನ್ನು ಇಲ್ಲಿ ಇಟ್ಟು ಒಂದೊಂದು ದೊಡ್ಡ ದೊಡ್ಡ ಟ್ರೇಗಳಲ್ಲಿ ಅದನ್ನು ಉಂಡೆ ಕಟ್ಟಿ, ಅಂದರೆ ಇದರಲ್ಲಿ ಸ್ಪೆಷಲ್ ರೇಷನ್ ಕೂಡ ಇರುತ್ತೆ, ಮತ್ತು ಕೆಲವು ಸಲ ನಾರ್ಮಲ್ ಅದಕ್ಕೆ ತರಕಾರಿಗಳನ್ನು ಹಾಕಿ, ಕೆಲವು ಸಲ ಬೆಣ್ಣೆಗಳನ್ನು ಹಾಕಿ ಇದರದೆಲ್ಲ ಉಂಡೆಗಳನ್ನು ಮಾಡಿ ರೆಡಿ ಮಾಡಿರುವಂಥದ್ದು ಅದನ್ನು ನಾವು ಈ ಭಾಗದಲ್ಲಿ ನೋಡ್ಬೋದು. ಸೊ ಇಲ್ಲಿ ಕೂಡ ಆನೆಗಳನ್ನು ಅದರ ಮಾವುತ, ಕಬಡ್ಡಿ ಅಥವಾ ಅದರ ಕೇರ್ ಟೇಕರ್ ಯಾರಿರ್ತಾರೆ ಅವರು ಅದನ್ನು ಕರ್ಕೊಂಡು ಬಂದು ಆ ಊಟಗಳನ್ನು ಒಂದು ಒಂದಾದ ಬಳಿಕ ಇನ್ನೊಂದು ಆನೆಗಳಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡುವಂಥದ್ದು. ಸೊ ಇದು ಈ ಈ ಈ ಸಂಪೂರ್ಣವಾದಂಥ ಭಾಗ ಏನಿದೆ ಅಲ್ಲ, ಇದು ಆಲ್ಮೋಸ್ಟ್ ನಾವು ಅಭಿಮನ್ಯುಗೆ ಬರಬೇಕು ಅಂತ ಏನು ಹೇಳಿದ್ವಲ್ಲ, ಈ ಒಂದು ಬ್ಯಾರಿಗೇಟ್ ಏನಿದೆ ಅದನ್ನು ಕ್ರಾಸ್ ಮಾಡ್ಕೊಂಡು ಬಂದರೆ ನಮಗೆ ಈ ಏರಿಯಾ ಸಿಗುತ್ತೆ. ಇನ್ನು ಜನರಲಿ ನಾವು ನಾರ್ಮಲ್ ಎಲ್ಲ ಯಾರು ಪಬ್ಲಿಕ್ ಬಂದರೆ ಅವರಿಗೆ ಈ ಒಂದು ಜಾಗ ಸ್ವಲ್ಪ ನಾರ್ಮಲ್ ಜಾಗಕ್ಕಿಂತ ಸ್ವಲ್ಪ ಜಾಸ್ತಿನೇ ರಿಸ್ಟ್ರಿಕ್ಟೆಡ್ ಏರಿಯಾ ಆಗಿರುತ್ತೆ. ಇನ್ನು ಅರಮನೆಗೆ ಬರುವಂಥ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಬಾರಿನೂ ನಾವು ಕ್ಯಾಮ್ರಾ ಹಿಡಿದಾಗ ನಮ್ಮ ಕಣ್ಣುಗಳು ಎಲ್ಲೋ ಒಂದು ಕಡೆ ಮಿಸ್ ಮಾಡ್ಕೊಳ್ಳುತ್ತೆ ನಮ್ಮ ಅರ್ಜುನ ನಿಲ್ತಾ ಇದ್ದಂಥ ಒಂದು ಜಾಗ, ಅರ್ಜುನ ಇಲ್ಲಿ ಓಡಾಡ್ತಿದ್ನಲ್ಲ ಅಂತ. ಬಹುಶಃ ಅದನ್ನು ಇವತ್ತಲ್ಲ, ಇನ್ನು ಹತ್ತು ವರ್ಷ ನಾವೇನಾದರೂ ಕ್ಯಾಮ್ರಾ ಹಿಡ್ಕೊಂಡು ಇಲ್ಲಿ ವಿಡಿಯೋ ಮಾಡ್ತೀವಿ ಅಂತಂದರೆ ಪ್ರತಿ ವರ್ಷವೂ ನಮ್ಗದು ನೆನಪಾಗುತ್ತೆ. ಸೊ ಅದಕ್ಕೆ ಆ ಪ್ರತಿ ವರ್ಷ ನೆನಪಾದಾಗಲೂ ಅದನ್ನು ಒಂದ್ಸಲ ನಿಮ್ಮ ಹತ್ರ ಹೇಳ್ಕೊಳ್ಳೋಂಥದ್ದು. ಎಸ್, ಅರ್ಜುನ ನಿಲ್ತಾ ಇದ್ದಂಥ ಜಾಗ. ಸೊ ನಾವೆಲ್ಲರೂ ತುಂಬ ಸತಿ ನಮ್ಮ ಕ್ಯಾಮ್ರಾನಲ್ಲೇ, ನಮ್ಮ ವಿಡಿಯೋನಲ್ಲೇ ನಾವೇ ಹೋಗಿ ಅರ್ಜುನನ ಮುಟ್ಟಿ ಮಾತಾಡಿಸಿ ಎಲ್ಲ ನೋಡ್ಕೊಂಡಿರುವಂಥದ್ದು. ಲಾಸ್ಟ್ ಟೈಮ್ ಕೂಡ ಒಂದು ಕ್ಯೂರಿಯಾಸಿಟಿ ಇತ್ತು, ಅರ್ಜುನನ ಜಾಗ ಯಾರಿಗೆ ಸಿಗುತ್ತೆ ಅಂತ. ಆ್ಯಂಡ್ ಲಕಿಲಿ ಅದು ಅರ್ಜುನನ ಆಶೀರ್ವಾದದಿಂದ ನಮ್ಮ ಭೀಮಾ ಆ ಜಾಗದಲ್ಲಿ ನಿಂತಿದ್ದ. ಗೊತ್ತಿಲ್ಲ ಈ ಸಲ ಯಾರಿಗೆ ಆ ಜಾಗ ಸಿಗುತ್ತೆ, ಮತ್ತೆ ಕಾದು ನೋಡೋಣ, ನಾವು ನೋಡ್ತೀವಿ. ಬಟ್ ಸ್ಟಿಲ್ ಅವನು ತುಂಬ ವರ್ಷ ಈ ಜಾಗದಲ್ಲಿ ನಿಂತು ಹೋಗಿದ್ರಿಂದ ಅವನನ್ನು, ಅವನ ಬ್ಲೆಸ್ಸಿಂಗ್ಸ್ನ ನಾವು ಸದಾ ಕಾಲ ಕೇಳ್ಕೊತೀವಿ. ಯಾವಾಗಲೂ ಎಲ್ಲರ ಮೇಲೆ ಇದೇ ಥರ ಅವನ ಆಶೀರ್ವಾದ ಇರಲಿ. ಯಾಕೆಂದರೆ ನನಗೆ ಅನಿಸುತ್ತೆ ಅರ್ಜುನನ ಒಂದು ಸಾವೇನಿದೆಯಲ್ಲ, ಬಹುಪಾಲು ಬಹು ಜನರಿಗೆ ಆನೆಗಳ ಮೇಲೆ ಆಸಕ್ತಿ ಹುಟ್ಟೋದಕ್ಕೆ, ಆನೆಗಳ ವಿಚಾರವನ್ನು ತಿಳ್ಕೊಳ್ಳೋದಕ್ಕೆ, ಮತ್ತು ಆನೆಗಳು ಏನು ಯಾವ ರೀತಿ ಇರುತ್ತೆ ಅಂತ ಗೊತ್ತು ಮಾಡ್ಕೊಳ್ಳೋದಕ್ಕೆ ಬಹುಶಃ Arjuna was the only one reason. And that is the reason Arjuna always stands, ಎಲ್ಲರ ಮನಸ್ಸಿನಲ್ಲೂ ಯಾವಾಗಲೂ ಇರ್ತಾನೆ. ಆ್ಯಂಡ್ ನಾವು ಕೂಡ ಅಷ್ಟೇ M C V J Kousalya YouTube ಚಾನಲ್ನ ಈ ಬಾರಿಯ ದಸರಾ ವಿಡಿಯೋವನ್ನು we are dedicating to Arjuna. So and ಅರ್ಜುನನ ಈ ಜಾಗ ನೀವು ಕೂಡ ನೋಡ್ತಾ ಇದ್ದೀರಾ. ಸೊ ಸಾಮಾನ್ಯವಾಗಿ ಈ ಜಾಗದಲ್ಲೂ ಕೂಡ ಒಂದು ಆನೆಯನ್ನು ನಿಲ್ಲಿಸುವಂಥದ್ದು. ಲಾಸ್ಟ್ ಟೈಮು ನಮ್ಮ ಕಂಜನ್, ಮಹೇಂದ್ರ ಆ್ಯಂಡ್ ಒಂದ್ಸಲಿ ಪ್ರಶಾಂತ, ಸುಗ್ರೀವ ಹೀಗೆ ಬರುವಂಥ ಭಾಳಷ್ಟು ಬೇರೆ ಬೇರೆ ಆನೆಗಳನ್ನು ನಾವು ಈ ಭಾಗದಲ್ಲಿ ನೋಡ್ಬೋದು. ಸೊ ಇದು ಎಲ್ಲ ನಾನು ನಿಮಗೆ ಹೇಳಿದಾಗೆ ನಡ್ಕೊಂಡು ಹೋಗುವಂಥ ಬದಿಯಲ್ಲೇ ಈ ಆನೆಗಳನ್ನು ನೋಡ್ತಾ ಹೋಗೋದಕ್ಕೆ ಒಂದು ಒಳ್ಳೆ ಅವಕಾಶ ಸಿಗುತ್ತೆ. ಸೊ ಇವಾಗ ನೀವು ನಾವು ನೋಡ್ತಾ ಇರುವಂಥ ಜಾಗ ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ನಮ್ಮ ಹಸುಗಳು, ದನಗಳು, ಕರಗಳು ಎಲ್ಲ ಇದ್ದಾವೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಈ ಜಾಗಗಳನ್ನು ನಮ್ಮ ದಸರಾ ಆನೆಗಳು ಆಕ್ಯುಪೈ ಮಾಡ್ಕೊಂಡು ಬಿಡ್ತವೆ. ಅಂದರೆ ಈ ಜಾಗದಲ್ಲೆಲ್ಲ ಬಂದು ಅವು ನಿಂತ್ಕೊಳ್ಳುವಂಥದ್ದು. ಸೊ ಇಲ್ಲೂ ಕೂಡ ನೀವು ಒಂದೊಂದು ಕಲ್ಲುಗಳನ್ನು ನೋಡ್ತಾ ಇದ್ದೀರಾ, ಒಂದು ಗೂಟದ ರೀತಿ ಹಾಕಿರುವಂಥದ್ದು. ಆ್ಯಂಡ್ ಈ ಕಲ್ಲುಗಳು ಅಷ್ಟೇ ತುಂಬ ಗಟ್ಟಿಯಾಗಿ ಇರುತ್ತೆ. ಅಂದರೆ ಒಂದು ಆನೆಗೆ ಸರಿಸುಮಾರು ಅದನ್ನು ತಡೆಯೋಕೆ ಆಗುವಷ್ಟು ಗಟ್ಟಿಯಾಗಿರುವಂಥ ಒಂದು ಕಲ್ಲುಗಳು ಅಂತ ಹೇಳ್ಬೋದು. ಸೊ ಈ ಜಾಗದಲ್ಲೂ ಕೂಡ ನಾವು ನೋಡ್ಬೋದು. ಸೊ ಏನು ಈ ಜಾಗದಲ್ಲೂ ಕೂಡ ಆನೆಗಳನ್ನು ತಗೊಂಬಂದು ನಿಲ್ಲಿಸುವಂಥದ್ದು. ಆ್ಯಂಡ್ ಅದರ ಜೊತೆಯಲ್ಲಿ ಈ ಆನೆಗಳಿಗೂ ಕೂಡ ಒಂದು ಶೆಲ್ಟರನ್ನು ಮಾಡ್ತಾರೆ. ಏನು ನಾವೀಗ ಇಷ್ಟೊತ್ತವರೆಗೂ ನೋಡಿದ್ವಲ್ಲ ಆನೆಗಳ ಮೇಲೆ ಒಂದು ಶೆಡ್ಡಿನ ಆಕಾರದಲ್ಲಿ, ಸೊ ಆ ಥರದ ಒಂದು ಶೆಡ್ಡನ್ನು ಇಲ್ಲೂ ಕೂಡ ಮಾಡುವಂಥದ್ದನ್ನು ಕಾಣ್ಬೋದಾಗಿದೆ. ಅಂದರೆ ಇನ್ನು ಇದು ಕೂಡ ಇನ್ನೇನು ಪ್ರಿಪ್ರೇಷನ್ ಆಗ್ತಾ ಇದೆ. ಅಂದರೆ ಆಲ್ಮೋಸ್ಟ್ ನಮಗಿನ್ನೂ ಟೂ ಟು ತ್ರೀ ಡೇಸ್ ಇದೆ. ಸೊ ಹಾಗಾಗಿ ಅಷ್ಟು ಸಮಯದಲ್ಲಿ ಇದನ್ನು ಪ್ರಿಪೇರ್ ಮಾಡಿಬಿಡ್ತಾರೆ. ಸೊ ಆ್ಯಂಡ್ ಇದರ ಹಿಂಬದಿಯಲ್ಲೇ ನಿಮಗೆ ಒಂದು ಮತ್ತು ಸಿಮೆಂಟಿನ ಒಂದು ಪ್ಲ್ಯಾಟ್ಫಾರ್ಮ್ ಏನು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಅದರ ಮಾವುತ ಕಾವಡಿಗಳು ಇರೋದಕ್ಕೆ ಒಂದು ಸ್ಥಳವನ್ನು ಮಾಡುವಂಥದ್ದು. ಸೊ ಇಲ್ಲಿ ಇಲ್ಲಿ ಕಟ್ಟುವಂಥ ಆನೆಗೆ ಸಮೀಪದಲ್ಲೇ ಅವು ಆ ಮಾವುತ ಕಾವಡಿಗಳು ಅವರ ಕುಟುಂಬದವರು ಇರೋದಕ್ಕೆ ಒಂದು ಜಾಗವನ್ನು ಕನ್ಸ್ಟ್ರಕ್ಟ್ ಮಾಡ್ತಾರೆ. ಅಂದರೆ ಇಲ್ಲಿ ಏನು ನಾವು ನೋಡಿದ್ವಲ್ಲ ಹಳೆ ಮಾವುತ ಕಾವಡಿಗಳಿಗೆ ಆ ಆ ಒಂದು ಜಾಗ ನಾನು ನಿಮ್ಗೆ ಈ ಮುಂಚೆ ತೋರಿಸಿದ್ನಲ್ಲ, ಸೇಮ್ ಅದೇ ರೀತಿ ಅದೇ ಮಾದರಿಯ ಒಂದು ಕೊಠಡಿಯನ್ನು ಇಲ್ಲೂ ಕೂಡ ಮಾಡುವಂಥದ್ದು. ಸರಿ ಸುಮಾರು ಈ ಜಾಗದಲ್ಲಿ ಆಲ್ಮೋಸ್ಟ್ ಒಂದು ಐದು ಆನೆಗಳು ನಿಲ್ಲಿಸುವಷ್ಟು ಜಾಗ ಇದೆ. ಸೊ ಇಲ್ಲೊಂದು ಐದು ಆನೆಗಳು, ಅಲ್ಲೊಂದು ಎರಡು ಆನೆಗಳು, ಮತ್ತು ಅಲ್ಲೊಂದು ನಾಲ್ಕು ಆನೆ, ಮತ್ತೊಂದು ಐದು ಆನೆ. ಸೊ ಆಲ್ಮೋಸ್ಟ್ ಇಲ್ಲಿ ಒಂದು ಹದಿನಾಲ್ಕು ಹತ್ತತ್ರ ಒಂದು ಇಪ್ಪತ್ತು ಆನೆಗಳನ್ನು ನಿಲ್ಲಿಸುವಷ್ಟು ಜಾಗ ಇದ್ರೂ ಕೂಡ ಪ್ರತಿ ಸಲ ಬರುವಂಥ ಒಂದು ಹದಿನಾಲ್ಕು ಆನೆ ಪ್ಲಸ್ ಪ್ಲಸ್ ಪ್ರೀತಿ ಚಂಚಲು ಆ ಆನೆಗಳು ಆಲ್ಮೋಸ್ಟ್ ಒಂದು ಸಿಕ್ಸ್ಟೀನ್ ಟು ಏಯ್ಟೀನ್ ಎಲಿಫೆಂಟ್ಸ್ಗಳನ್ನು ನಾವು ನೋಡ್ಬೋದು. ಇನ್ನು ಆಲ್ಮೋಸ್ಟು ಅರಣ್ಯ ಇಲಾಖೆಯಿಂದ ಎಲ್ಲ ಥರದ ಒಂದು ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಆ ಕಡೆ ನೋಡ್ತಾ ಇದ್ದೀರಾ, ಏನು ಸೊಪ್ಪುಗಳು ಮತ್ತು ಎಲ್ಲ ಬೇಡದೇ ಇರುವಂಥ ಗಿಡಗಳು ಏನು ಬೆಳೆದಿದೆ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಎಲ್ಲ ಕಾರ್ಮಿಕರು ಕೂಡ. ಸೊ ಇದೆಲ್ಲದರ ಜೊತೆಯಲ್ಲಿ ಅಲ್ಲಿ ಒಂದು ಮೇನ್ ಗೇಟ್ ಕಾಣ್ತಾ ಇದೆ. ಆ ಗೇಟು ಆ ಒಂದು ಆನೆಗಳು ಬಂದ ಮೇಲೆ ಬಂದಾಗುತ್ತೆ. ಸೊ ಆಲ್ಮೋಸ್ಟ್ ಬರುವಂಥ ಪ್ರತಿಯೊಬ್ಬರು ಒಂದು ಪ್ರಶ್ನೆಯನ್ನು ಇಟ್ಕೊಂಡೇ ಬರ್ತೀರಾ, ಏನಂತಂದರೆ ನಾವು ಬಂದಿದ ತಕ್ಷಣ ಆನೆಗಳನ್ನು ನಾವು ನೋಡ್ಬೋದಾ ನಾವು ನೋಡ್ಬೋದಾ ಅಂತ. ಬಹುಪಾಲು ಜನರಿಗೆ ಇದು ಒಂದು ಒಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಏನಂದರೆ, ನೀವು ಈ ಜಾಗಕ್ಕೆ ಬರಬೇಕಾದ್ರೆ ಒಂದು ಸ್ಪೆಷಲ್ ಪರ್ಮಿಷನ್ಸ್ ಇರಬೇಕು, ಅಥವಾ ನಿಮ್ಮ ಟೈಮ್ ಚೆನ್ನಾಗಿರಬೇಕು, ಲಕ್ ಚೆನ್ನಾಗಿರಬೇಕು. ಅಲ್ಲಿ ಯಾರೋ ಎಂಟ್ರೆನ್ಸಲ್ಲಿ ಇಲ್ಲ ಅಂದರೆ ಆ ಟೈಮ್ನಲ್ಲಿ ನೀವು ಬಂದ್ಬಿಡ್ಬೋದು, ಅಥವಾ ಅಲ್ಲಿ ಯಾರು ಒಬ್ಬರು ಪೊಲೀಸ್ ಏನು ಇದ್ದರೆ ಸಿಬ್ಬಂದಿ ವರ್ಗದವರು ನಿಮ್ಮನ್ನು ಒಳಗಡೆ ಬಿಡೋದಕ್ಕೆ ತುಂಬ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಇದೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಬೇರೆ ಊರಿನ ಜನರು ಕೂಡ, ಮೈಸೂರಿನ ಹೊರತಾಗಿ ಬೇರೆ ಊರಿನ ಜನರು ಕೂಡ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದಾರೆ. ಸೊ ನಿಮಗೆ ಸಲೀಸಾಗಿ ಆನೆಯನ್ನು ನೋಡೋದಕ್ಕೆ ನೀವು ಅರಮನೆಗೆ ಹೋಗಿದ ತಕ್ಷಣ ನೋಡ್ಬಿಡ್ಬೋದು ಅಂತಂದರೆ ಅದು ಎಲ್ಲ ದಿನವೂ ಪಾಸಿಬಲ್ ಇಲ್ಲ. ಆ್ಯಸ್ I said, ನಿಮ್ಮ ಲಕ್ ಕೂಡ ಮ್ಯಾಟರ್ ಆಗುತ್ತೆ. ಕೆಲವು ಸಲ ಎಂಟ್ರೆನ್ಸ್ನಲ್ಲಿ ಯಾರೂ ಇರಲ್ಲ, ಆರಾಮಾಗಿ ಬಂದುಬಿಡ್ತಾರೆ. ಕೆಲವು ಸಲ ಅಲ್ಲಿದ್ದಾಗ ರೆಸ್ಟ್ರಿಕ್ಷನ್ ಮಾಡ್ತಾರೆ, ಅಥವಾ ನಿಮ್ಗೆ ಯಾವುದೋ ಒಂದು ಇನ್ಫ್ಲೂಯೆನ್ಸ್ ಇದೆ ಅಂದರೆ ಅದ್ರ ಮೂಲಕ ಬರುವಂಥ ಸಾಧ್ಯತೆಗಳು ಕೂಡ ಸ್ವಲ್ಪ ಇರುತ್ತೆ. ಬಟ್ ಇದು ಹೊರತಾಗಿ ಆನೆಗಳನ್ನು ಯಾವಾಗ ನೋಡ್ಬೋದು ಅಂತಂದರೆ ಬೆಳಗ್ಗೆ ಮತ್ತು ಸಂಜೆ ಆ್ಯಸ್ ಯೂಶುವಲ್ ಏನೋ ತಾಲೀಮಿಗೆ ಕರ್ಕೊಂಡು ಹೋಗ್ತಾರೆ. ಆವಾಗ ಮೈಸೂರಿನ ರಾಜಮಾರ್ಗದಲ್ಲೇ ಆನೆಗಳು ಹೋಗೋದ್ರಿಂದ ಅದು ಯಾವ ಮಾರ್ಗ ಅಂತ ನಾನು ಇನ್ನು ಮುಂಚಿನ ದಿನಗಳಲ್ಲಿ ಹೇಳ್ತೀನಿ. ಅಲ್ಲಿ ನೀವು ನಿಂತ್ಕೊಂಡು ಆನೆಗಳನ್ನು ನೋಡ್ಕೊಂಡು ವಾಪಸ್ ಹೋಗ್ಬೋದು. ಸೊ ಆ ರೀತಿಯಲ್ಲಿ ನಿಮಗೆ ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಸೊ ಒಟ್ಟಾರೆ ಅರಮನೆ ಹಾಗೆ ಅರಣ್ಯ ಇಲಾಖೆ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಒಂದು ಏನು ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಳ್ತಾ ಇನ್ನೇನು ನಮ್ಮ ಕಾಡಿನಿಂದ ನಾಡಿಗೆ ಬರುವಂಥ ನಮ್ಮ ದಸರಾ ಗಜಪಡೆಯನ್ನು ಸ್ವಾಗತಿಸೋದಕ್ಕೆ ಕಾಯ್ತಾ ಇದ್ದಾರೆ. ಮತ್ತೆ ಇನ್ಯಾಕೆ ತಡ ಮಾಡೋದು, ನಾವು ಕೂಡ welcome ಮಾಡೋದಕ್ಕೆ ಅಷ್ಟೇ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೀವಿ. So how the palace is getting ready, so ಆನೆ ಬಿಡಾರ ಯಾವ ರೀತಿ ಸಿದ್ಧವಾಗಿದೆ ಅನ್ನೋದನ್ನು, ಸಿದ್ಧವಾಗ್ತಾ ಇದೆ, ಸಿದ್ಧವಾಗಿದೆ ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸಿದ್ದೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.